Welcome back, good morning all friends. ಎಲ್ಲರೂ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಹೊಸ ವರ್ಷದ ವ್ಲಾಗು. ಸ್ವಲ್ಪ ನಿದ್ದೆ ಇರಲಿಲ್ಲ ನೈಟ್ ಟೈಮ್, ಪಾಪ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಅಂದ್ಬಿಟ್ಟು. ಹಾಗಾಗಿ ಬೆಳ ಬೆಳಗ್ಗೆ ಕಾಫಿ ಇಟ್ಕೊಡ್ತಾ ಇದ್ದೀನಿ ಫಸ್ಟ್ ಎಲ್ರಿಗೂ. ನಮ್ಮಲ್ಲಿ ಕಾಫಿ ಆದ್ರೇ ಫಸ್ಟ್ ಅವ್ರಿಗೆಲ್ಲ ಬೆಳಕಾಗೋದಲ್ಲ.
ನಾನು ಸ್ಪೆಷಲ್ನ ಕುಡಿತೀನಿ.
ಹಾಗಾಗಿ ನಾನು ಕಾಫಿ ಏನು ಕುಡಿಯೋಲ್ಲ, ನಾನು ಮಾಮೂಲಿ ಡಯಟ್ಗೆ ಡ್ರಿಂಕ್ ಕುಡಿತೀನಿ ಅಷ್ಟು ಬಿಟ್ಟರೆ ನಾನು ಇನ್ನೇನು ಕುಡಿಯೋಲ್ಲ ಜಾಸ್ತಿ. ಕಾಫಿ ಟೀ ಎಲ್ಲ ನಾನು ಅವಾಯ್ಡ್ ಮಾಡಿಬಿಟ್ಟಿದ್ದೀನಿ, ಯಾಕಂದರೆ ತುಂಬ ದಪ್ಪ ಆಗ್ಬಿಟ್ಟಿದ್ದೀನಿ ಅಂತ ಅಂದ್ಬಿಟ್ಟು. ಹಾಗಾಗಿ ಒನ್ಸ್ ಅಗೇನ್ ಎಲ್ಲರೂ happy new year.
Happy new year ಅಂದ್ಬಿಡಪ್ಪ ಸಚಿನ್. Happy happy
Happy happy birthday.
ಇದೇ ನ್ಯೂ ಇಯರ್ ಸ್ಪೆಷಲ್. ಎಲ್ಲಿಗೋಯ್ತಿದ್ದೀರಿ ಎಲ್ಲ ನ್ಯೂ ಇಯರ್ ಸ್ಪೆಷಲ್?
ಅಮ್ಮ ನಾವು ಇಚ್ಛೆ ಕೊಡ್ತಾರೆ
ಏ ಹುಷಾರು.
ಎಲ್ಲಿ?
ಅಲ್ಲಿ
ಈಚೆ
ಬಿಸಿಲು ಗೊತ್ತಿಲ್ಲ.
ಬಿಸಿಲೇ ಬರ್ದೆ ಕೂತಿದಾರ. ಕರ್ಕ ಬರಗು ಬಂದ್ ಮನೆ ಅಜ್ಜಿ ಏನು ದುಂಡಮ್ಮಜ್ಜಿ ಬಿಸಿಲು ಬರಕ್ ಮುಂಚೆ ಕೂತೋಳೆ ಅಂತದೆ.
ಯಾರು? ಒಂಬತ್ತು
ಇದೇ ಸುಮ್ಗಿಲ್ಲ.
ಹಾಲು ಕುಡ್ಕ ಆರಾಯ್ತು.
ನಾವೇನು ಇವತ್ತು ಆಚೆ ಹೋಗ್ತಾಯಿಲ್ಲ, ಅಂದರೆ ಒಬ್ಬರು ತೀರೋಗಿದ್ರು ರಿಲೇಷನಲ್ಲಿ, ಹಂಗಾಗಿ ಅಮ್ಮ ಎಲ್ಲ ಆಚೆ ಹೋಗ್ತಾಯಿದ್ರಲ್ಲ, ಹಾಗಾಗಿ ಇವತ್ತು ಎಲ್ಲೂ ಹೋಗೋಕ್ಕಾಗಲಿಲ್ಲ. New year special first of all ಹೆಣ್ಮಕ್ಳು ಮದುವೆ ಆಗೋರೆಲ್ಲ ಆಚೆ ಹೋಗಲ್ಲ ಜಾಸ್ತಿ. ಅದು ಹಳ್ಳಿ ಸೈಡಲ್ಲಂತೂ ಫಸ್ಟಾಗಿ ಹೋಗಲ್ಲ. ಸಿಟಿ ಸೈಡಾದರೆ ನ್ಯೂ ಇಯರ್ ಪಾರ್ಟಿ ಅಂತನಾದರೂ ಆಚೆ ಹೋಗ್ತಾರೆ. ಹಳ್ಳಿ ಸೈಡಲ್ಲಿ ಎಲ್ಲೂ ಹೋಗಲ್ಲ. ಮಾಮೂಲಿ ಮನೆ ಕೆಲಸ ಆಯಿತು, ಮನೆ ದೀಪ ಹಚ್ಬಿಟ್ಟು ದೇವಸ್ಥಾನ, ಊರಲ್ಲೇ ದೇವಸ್ಥಾನಕ್ಕೆ ಹೋಗಿದ್ದು ಬಂದು ಮನೇಲಿ ರೆಸ್ಟ್ ಮಾಡ್ತಾರೆ ಅಷ್ಟೇ. ನಾನು ಕೂಡ ಹಂಗೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಏನು ಮಾಡೋದು, ರಂಗೋಲಿ ಬಿಟ್ಟಿರಲಿಲ್ಲ. ಬೆಳ ಬೆಳಗಿನ ಆರು ಗಂಟೆಗೆ ಎದ್ದಿದ್ನಲ್ಲ, ಹಂಗಾಗಿ ರಂಗೋಲಿ ಬಿಟ್ಬೇಡ ಅಂದ್ಬಿಟ್ಟು ರಂಗೋಲಿ ಬಿಟ್ಟಿದ್ದೀನಿ. ನೋಡಿದೆ ಇಲ್ಲಿ ತುಂಬ ಗ್ರ್ಯಾಂಡಾಗಿ ಬಿಡೋಕ್ಕಾಗಲ್ಲ ಬಣ್ಣ ಹಚ್ಚೋಕ್ಕೆ, ಅಂದರೆ ವೆಹಿಕಲ್ಸ್ಗಳು ಓಡಾಡುತ್ತಲ್ಲ, ಹಂಗಾಗಿ ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಸಿಂಪಲಾಗಿ ಬಿಟ್ಟೆ. ಹಂಗೂ ಸ್ವಲ್ಪ ನನ್ನ ಮಕ್ಳು ಅಲ್ಲೇ ಮೆಕ್ಯಾನಿಕ್ ಮಾಡಿದ್ದಾರೆ, ಅಂದರೆ ರಂಗೋಲಿ ಪುಡಿಲಿ ಕಡ್ಡಿ ಎಳೆಯೋದು, ಏನಾದರೂ ಕೈಯಲ್ಲಿ ಎಳ್ದು ಬಿಡೋದು ಮಾಡ್ತಾರೆ. ಇನ್ನು ಪಾಪು ಕೂಡ ಅವ್ರ ಸ್ಕೂಲ್ ಅಂಗನವಾಡಿಯಲ್ಲಿ ಫಂಕ್ಷನ್ ಇತ್ತಂತೆ, ನ್ಯೂ ಇಯರ್ ಸ್ಪೆಷಲು, ಹಂಗಾಗಿ ರೆಡಿಯಾಗಿದ್ದಾನೆ.
ಬಾಯ್ ಮ್ಯಾಮ್ ಬಂದ್ರು.
ಅವ್ರ ಮ್ಯಾಮ್ ಕೂಡ ಬರ್ತಾಯಿದ್ರು, ಹಂಗಾಗಿ ಬಂದರು. ಹಂಗಾಗಿ ಅವ್ನು ರೆಡಿ ಆಗ್ತಾಯಿದ್ದಾನೆ ಹೊರಟಕ್ಕೆ ಅಂತ ಅಂದ್ಬಿಟ್ಟು. ಅಂದರೆ ಅವರು ಫಂಕ್ಷನ್ ಮಾಡ್ತಾರಲ್ವ, ಹಂಗಾಗಿ ಖುಷಿಯಾಗಿ ಹೋಗ್ತಿದ್ದಾನೆ.
ಬಾಯ್ ಬಂಗಾರಿ.
ಅವನು ಕಳಿಸ್ಬಿಟ್ಟು ನಾನು ಇನ್ನು ದೇವ್ರ ಪೂಜೆ ಮಾಡಬೇಕಿತ್ತಲ್ಲ, ಹಂಗಾಗಿ ದೇವ್ರ ಮನೆಲ್ಲ ನೀಟಾಗಿ ಕ್ಲೀನ್ ಮಾಡಿಬಿಟ್ಟು ಇವತ್ತು ತುಂಬ ಕೆಲಸನೇ ಆಯಿತು. ಹಂಗೂ ದೀಪ ಹಚ್ಚೋದು ಸ್ವಲ್ಪ ಲೇಟ್ ಕೂಡ ಆಯಿತು. ಏನೂ ಮಾಡೋಕ್ಕಾಗಲ್ಲ, ಮನೇಲಿ ಕ್ಲೀನ್ ಮಾಡಬೇಕು ಅಂದರೆ ರೋಡ್ ಸೈಡ್ ಮನೆ ಆದರೆ ತುಂಬ ಧೂಳು. ಹಾಗಾಗಿ ದೇವ್ರ ಪೂಜೆ ಎಲ್ಲ ಮುಗಿಸ್ಬಿಟ್ಟು ನಾನು ಆಚೆ ಬಂದೆ, ಪಾಪ ಸ್ವಲ್ಪ ಆಟ ಆಡ್ಸೋಣ ಅಂತ ಅಂದ್ಬಿಟ್ಟು. ನಮ್ಮ ಮನೆ ಮೇಲ್ಗಡೆ ತುಂಬ ಕರ್ಜಗಳು ಎದ್ಬಿಟ್ಟಿದೆ, ಅಂತಂದರೆ ಸೌದೆ ಇತ್ತಲ್ಲ ಮೇಲ್ಗಡೆ, ಸೌದೆ ಹುಲ್ಗೆ ಒಣ ಹುಲ್ಗೆಲ್ಲ ಸೇರಿ ಎತ್ಕೊ ಹತ್ಕೊಬಿಟ್ಟಿತ್ತು. ಹಾಗಾಗಿ ಅಪ್ಪನೂ ಸುಮಂತ್ ಇಬ್ಬರು ಸಿಲಿಂಡ್ರ್ ತೊಗೊಂಡು ಹೋಗ್ಬಿಟ್ಟು ಬೆಂಕಿ ಹಚ್ಚಿ ಇದು ಮಾಡ್ತಾಯಿದ್ದಾರೆ, ಸುಡ್ತಾಯಿದ್ದಾರೆ ಎಲ್ಲನೂ. ಹಾಗಾಗಿ ನಾವು ನೋಡ್ತಾಯಿದ್ವಿ ನೋಡ್ತಾಯಿದ್ವಿ ಹಂಗನು ಅಪ್ಪ ಹಂಗಾದ್ರೆ ಈಗ ಎಸ್ತೈತೆ ಕಳಿಸೋ ನಿನ್ನ ಮಗನ ಮೇಲ್ಗಡೆ ಅಂತಂದ್ಬಿಟ್ಟು. ಅಂದರೆ ನನ್ನ ದೊಡ್ಡ ಮಗನಿಗೆ ಜಾಸ್ತಿ ತುಂಬ ಕಚ್ಚುತ್ತೆ, ಅವನಿಗೆ ಮತ್ತು ಅವ್ರ ಅಜ್ಜಿಗೆ.
ಮೇಕ್ ಹೋಗ್ ಮೇಕೆ.
ನಮ್ಗೆ ಯಾರಿಗೂ ಒಂದು ಕೂಡ ಕಚ್ಚಿರಲಿಲ್ವಲ್ಲ, ಹಂಗಾಗಿ ಕಳಿಸು ಅಂತ ಅಂತಾಯಿದ್ರು.
ಅಯ್ಯೋ ಗಣ ಕೋಳಿ ಸೈಜ್ ಮಾಡ್ಕೊಂಡಿದ್ದೆ.
ಇನ್ನು ನನಗೂ ಟೈಮ್ ಪಾಸ್ ಆಗಬೇಕಲ್ಲ ಅಂದ್ಬಿಟ್ಟು ಆಚೆನೇ ನಿಂತಿದ್ದೆ ಅವ್ರು ನೋಡಿಕೊಂಡು. ಇನ್ನು ಪಾಪು ಅಳ್ತಾ ಇದ್ದ ಅಂತ ಅಂದ್ಬಿಟ್ಟು ನಮ್ಮನೆ ಪಕ್ಕದ ಅಭಿಯಣ್ಣ ಕರ್ಕೊಂಡೋಗಿ ಚಾಕ್ಲೇಟ್ ಕೊಡ್ಸ್ಕೊ ಕರ್ಕೊಬಂದವ್ರೆ. ಅಂದರೆ ಅವ್ನು ಚಾಕ್ಲೇಟ್ ಕೊಟ್ಟರೆ ಸೈಲೆಂಟ್ ಆಗ್ತಾನಲ್ಲ ಬಾಸ್ ಅಂತ ಅಂದ್ಬಿಟ್ಟು.
ಅವನು ಚಾಕ್ಲೇಟ್ ತಿಂತಾಯಿದ್ದ. ಇನ್ನು ನಾವು ಸ್ವಲ್ಪ ಆಚೆ ಹೋಗೋಣ ಅಂದ್ಕೊಂಡ್ವಿ, ಎಲ್ಲಿ ಹೋಗೋಕ್ಕಾಗಲಿಲ್ವಲ್ಲ. ಆಮೇಲೆ ಪಾಪುಗೆ ಸ್ವಲ್ಪ ಹುಷಾರಿರ್ಲಿಲ್ವಲ್ಲ ದೊಡ್ಡ ಪಾಪುಗೆ, ಹಂಗಾಗಿ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಕೊಬರೋಣ ಅಂತ ಅಂದ್ಕೊಂಡ್ವಿ. ಹಂಗಾಗಿ ಹೋಗೋಣ ಅಂದ್ಬಿಟ್ಟು ಹೊರಡ್ಬೇಕಿತ್ತು. ಈಗ ಅಷ್ಟರಲ್ಲಿ ಯಾರೋ ಒಬ್ಬರು ಅಮ್ಮ ಬಂದರು, ಅವ್ರು ಮಾತಾಡ್ಸೋಣ ಅಂದ್ಬಿಟ್ಟು ಹೋಗ್ತಾಯಿದ್ದೆ. ಅಷ್ಟರಲ್ಲಿ ಸುಮಂತನು ಬಂದು ಬಾಯಲ್ಲಿ ಎತ್ಕೋತೀನಿ ಪಾಪು ಕೊಡು ಅಂತ ಅಂದ್ಬಿಟ್ಟು ಕರ್ಕೊಂಡ್ರು.
ಯಾರಿಗೆ?
ನಾನು ಮಾಡ್ಕೊ ಬಂದಿರೇನೋ ಅನ್ಕಂಡೆ, ಊಟ ಮಾಡಿದ್ರ ಅದಕ್ಕೆ ಇಲ್ಲ ಅಂತಲ್ಲ, ಅದಕ್ಕೆ ಕೇಳಿದೆ.
ಹ್ಞೂ, ಇಲ್ಲ, ಅವಳು ಬಂದಿದ್ದಲ್ಲ Hema, ಅವಳು
ಹ್ಞೂ
ಅವನು ಸಂತನಾಗಿ ಇಸ್ಕೂಲ್ ಹೋಯ್ತವನೆ,
ಅದಕ್ಕೆ ಮಾಡಿಲ್ವಲ್ಲ.
ಹ್ಞೂ
ಇಂಗ್ಲೀಷ್ ಮೀಡಿಯಮಲ್ಲಿ ಸೇರಿಸ್ಬಿಟ್ಟವನೆ.
ಎಲ್ಲ ಮಸ್ತ ಮಾಡಿರು ಇವ್ರಿಗೂ ರಾಘವರ ಅವ್ರ ಮನೆಯವ್ರಿಗೂ ಮಾಡಿರು ಕಲ.
ಒಳ್ಳೆಯ ಖರ್ಚು ಖರ್ಚು ಸುಮ್ಮನಿರು ಹೇಮಂತು, ಯಾಕೆ ಬೇಕಾಗಿತ್ತು?
ಹ್ಞೂ
ಎಲ್ಲಾರ ಗೌರ್ಮೆಂಟಿಗೆ ಸೇರ್ಸ ಅಂದ್ರೆ ನನ್ನ ಮಾತ ಕೇಳಲಿಲ್ಲ.
ಮನೆ ಪಕ್ಕದ ಮನೆನಿಯ.
ನಮ್ದು ಆಯಿತು ಸುಮ್ಮನಿರಮ್ಮ ಅಂದ್ಬಿಟ್ಟು ಸೇರಿಸ್ಬಿಟ್ಟ.
ಹ್ಞೂ
ವರ್ಷ ವರ್ಷಕ್ಕೂ ಏನು ಡಿಮ್ಯಾಂಡು ಎಳೀತದೆ.
ಹ್ಞೂ
ಹ್ಞೂ
ಗೌರ್ಮೆಂಟ್ಗೆ ಹಾಕ್ಬೇಕು ಎಲ್ಲ, ಪ್ರೈವೇಟ್ಗೆ ಹಾಕಿದ್ರೆ ಆಗುತ್ತಾ?
ಹ್ಞೂ ಪ್ರೈವೇಟೆಲ್ಲ ಹಿಂದಿ ಹಿಂದಿ ಇದು ಎಂಥದ್ದು ಇಂಗ್ಲೀಷಿಗೆ ಸೇರ್ಸವ್ನೆ
ಕೆಲಸ
ಬೂದುಗುಂಬಳಕಾಯಿ
ಕಣೋ.
ಆಯ್ತು.
ತಗೋಯ್ತದ.
ನಾವು ಇಂಗ್ಲೀಷ್ಗೆ ಹಾಕ್ತೀವಲ್ಲ.
ಯಾವ ಸ್ಕೂಲಿಗೆ ಸೇರ್ಸೋಣ ಅಂದ್ಬಿಟ್ಟು ಚರ್ಚೆ ಮಾಡಿಕೊಂಡು ಕಾಫಿ ಎಲ್ಲ ಕುಡ್ಕೊಂಡು ಪಾಪು ಕರ್ಕೊಂಡು ಹಾಸ್ಪಿಟ್ಲಿಗೆ ಹೊರಟೆ. ಅಂದರೆ ಅವನು ಶಾಲ್ ತಗೋ ಅಂತಾನೆ ಟವಲ್ ತೊಗೊಂಡು ಹೊರಡ್ತಿದ್ದಾನೆ. ಸುಮಂತ್ ಅವ್ರು ಕಾರ್ ತರಕ್ಕೆ ಹೋಗಿದ್ರಲ್ಲ ಅಂತ ಅಂದ್ಬಿಟ್ಟು ಇನ್ನು ಹೊರಟ್ವಿ ನಾವು. ಕೊಪ್ಪಕ್ಕೆ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು, ಯಾಕಂದರೆ ಮಂಡ್ಯ ಹೋಗೋಕ್ಕಾಗಲ್ವಲ್ಲ ಈಗ ಅಂತ ಅಂದ್ಬಿಟ್ಟು ಹೋಗಿದ್ದು. ಅಲ್ಲೇ ಸಸಿ ಡಾಕ್ಟ್ರ್ ಹತ್ರ ತೋರಿಸ್ಕೊಬರೋಣ ಅಂತ ಹೋದ್ವಿ. ಆದರೆ ಏನು ಮಾಡೋಣ, ಡಾಕ್ಟ್ರ್ ಇರಲಿಲ್ಲ. ಹಾಗಾಗಿ ಸಂದೀಪನ ಡಾಕ್ಟ್ರ್ ಹತ್ರ ತೋರಿಸ್ಕೊಂಡು, ನಂಗೆ ತುಂಬ ಇಷ್ಟ ಅಲ್ಲ ಪಾನಿಪುರಿ, ಆಚೆನಾರ ಹೋಗಲಿಲ್ಲ ಅಂತ ಅಂದ್ಬಿಟ್ಟು ಪಾನಿಪುರಿ ತಿನ್ಕೊಂಡು ಬರೋಣ ಅಂದ್ಬಿಟ್ಟು ಹೋದೆ. ಆದರೆ ಇವತ್ತೇನೋ ಮೂಡ್ ಚೆನ್ನಾಗಿರಲಿಲ್ಲ, ಪಾನಿಪುರಿ ಬದಲು ಮಸಾಲೆ ಪುರಿ ತೊಗೊಂಡು ತಿಂತಾಯಿದ್ದೀನಿ. ನನ್ನ ಮಗ ಪಾನಿಪುರಿ ತಿಂತಿದ್ದ. Once again happy new year. Thank you friends.